ಹೌದು.
ಒಂದು ಮಾತು ಹೇಳಿದ್ರು ತಂಗಿ.
ಏನ್ ಹೇಳಾರಿಪ್ಪ?
ವಿಷಯ ಹಿಡ್ಕೊಂಡ ತಾಯಿ ಮತ್ತ ಮಗನ ಬದ್ದಲು ನಾವು ಕಮಿಟಿಯವ್ರು ಹೇಳ್ದಾಗೇನೆ ಅವ್ರ ಪ್ರಕಾರವಾಗಿ ನಾವೊಂದು ಮೂರು ವಿಷಯ ಇಟ್ಟಿದ್ದೆ. ಅದರ ಒಂದು ಪಾಲ ತಂಗಿ ಹಿಡ್ಕೊಂಡಾಳ.
ಹೌದ.
ಯಾವಾಗ ಹಿಡ್ಕೊಂಡಾಳ ಅಂದ್ರ, ಬಾಲಕರಿಲ್ಲದ ಬಾಲಿದ ಯಾತರ ಜನ್ಮ.
ಹೌದು ಹೌದು.
ಅಂದ್ರ ಮಗ ಇಲ್ಲದ ತಾಯಿದ ಯಾತರ ಜನ್ಮ ಅಂತಕ್ಕಂಥದ್ದನ್ನ ಅದಕ್ಕೊಂದು ವಚನ ಕೊಟ್ಟ ಮಗನ ಪಾಲ ಹಿಡ್ಕೊಂಡಾಳ. ತಾಯಿ ಪಾಲ ನನಗೆ ಬಿಟ್ಟಾಳ. ಇದ್ರಾಗ ಒಂದು ಮಾತು ಅಡಕಿಟ್ಟಾಳ.
ಏನಿಟ್ಟಾಳ್ರಿಪ್ಪ?
ಏನಿಟ್ಟಾಳ ಅಂದ್ರ, ತಾಯಿದಿಯರ ಒಳಗ ಎಷ್ಟು ಪ್ರಕಾರಗಳದಾರ.
ಹೌದು ಹೌದು.
ಆ ಮಲತಾಯಿ,
ಚಿಗಾವ, ದೊಡ್ಡವ, ಮುಂದ ಚಿಗಾವ ಅಂದ್ರ ಅದೇ.
ಇಲ್ಲಿ ಒಂದು ಮಾತಿಟ್ಟಾಳ. ಏನಂತ? ಮಲತಾಯಿ ಹಿಡಿದು ಮಾತಾಡ್ತು, ಏನ ಹಡದ ತಾಯಿ ಹಿಡಿದು ಮಾತಾಡ್ತು, ಏನ ಅದನ್ನ ಬಿಟ್ಟು ಕೆರೆ ಸಾಕಿದ ತಾಯಿ ಹಿಡಿದು ಮಾತಾಡ್ತು. ತಾಯಿ ಒಳಗ ಫರಕ್ ಅದಾವ, ಅದು ವಿಚಾರ ಮಾಡಿ ಮಾತಾಡತ್ತ ತಂಗಿ ಹೇಳ.
ಹೇಳ.
ಹೇ ತಂಗಿ, ಒಂದು ಮಾತು ಅಂತಾರ ನಮ್ಮ ಹಿರಿಯರು.
ಏನಂತಾರಿಪ್ಪ?
ಆ ಹಾದಿಗೆ ಹೋಗೋರಿಗೆ ಯಪ್ಪ ಅಂದ್ರೆ ಯಾರು ಹುಟ್ಟಿದ ಮಗನೇ ಅಂತಾರ.
ಹೌದು.
ಹೌದಿಲ್ಲ? ಹಾ ತಂಗಿ, ಹಡದ ತಾಯಿಗೆ ತಾಯಿ ಅನ್ಬೇಕ.
ಅದ.
ಚಿಗವ್ವ, ದೊಡ್ಡವ, ನಮ್ಮವ್ವ, ನಿಮ್ಮವ್ವ ಅಂದೆ ಒಂದು ನಡ್ಯಾನ.
ಹೌದು.
ಇದು ತಲೆಗಿಟ್ಕೋ ತಂಗಿ, ಸುಮ್ಮ ಮಾತಾಡೋದಲ್ಲ ವಿಷಯ ಮಾತಾಡೋದಂದ್ರ.
ಹೇಳಿದೆ ಸರ್, ಹಾಕ್ಬೇಡ ಮಾಸ್ತರ್, ನಿನ್ನ ತಂಗಿಗೆ ರೊಕ್ಕ ಹಾಕಿಟ್ಟಿ ಸಾಲಿ ಕಳಿಸಿಟ್ಟಲ್ಲ ಹೆಣ ಮಾಡಿ.
ಏ ಬಹುತೇಕ ಒಂದು ಮಾತಂದಳು ತಂಗಿ.
BA college ಮಾತು.
ಏ ಗಪ್ಪನಿ, ನೀವು ಗಪ್ರಿ, ನೀವು ಇಬ್ರು ಅಣ್ಣ ತಮ್ಮ. ತಂಗಿ, ಆ ರೊಕ್ಕ ನಮ್ಮ ಅಣ್ಣ ಸಬದಾಗಿ ಬಿಚ್ಕೊಳಕ್ ಬಂದಾನ.
ಹೌದು ಹೌದು.
ಏ ಹುಸ್ ತಂಗಿ, ನಾ ರೊಕ್ಕ ಬಿಚ್ಕೊಳಕ್ ಬಂದಿಲ್ಲ, ನಿನ್ನ ಪಿನ್ನದನ್ ರೊಕ್ಕ ಬೀಳಕತ್ತಿತ್ತು, ಅದನ್ನ ಹೊಳ್ಳಿ ಹಾಕೀನಿ.
ಎಲ್ಲಿ ಪಿನ್ನಾಗಿನ್ನ ಕೈ ನಡಂಗದತ್ತೆ ಬಂದ.
ಮತ್ತ್ ದವಾಖಾನೆ ಹೋಗಿ ಅರಿವು.
ಹೌದು.
ಇಟ್ಟು ತಿಳ್ಕೊ ಬಹಳ ಮಜಾ ಅದ.
ಸಾಪ್ಟಿಕ್ ಆತ.
ಅದಕ್ಕಾಗಿ ಒಂದು ಮಾತ ತಂಗಿ, ಇನ್ನೂ ಒಂದು ಮಾತು ಹೇಳಿದ್ರು ಏನಂತ, ಆ ಮಗ ಇರ್ಲಿಲ್ಲ ಅಂದ್ರ ತಾಯಿ ಇದ್ದನು ವ್ಯರ್ಥ. ಆ ಮಗ ಹುಟ್ಟಿದ್ರೆ ತಾಯಿ ಒಂದು ಪಟ್ಟ ಬರ್ತದಂತ ಹೇಳಿ ಹಿಂಗ ವಿಚಾರ ಮಾಡ್ಕೊಂಡ ಒಂದ ಸೂರಮ್ಮ ದೇವಿ ಉದಾಹರಣೆ ಕೊಟ್ಟಳು. ಬೀರದೇವರು ಉದಾಹರಣೆ ಏನಂತ,
ಏನಂತ ಕೊಟ್ಟಾರಿಪ್ಪ?
ಬೀರದೇವರು ಯಾವಾಗ ತಾಯಿ ಸೂರವನು ಹೊಟ್ಟೆ ಹುಟ್ಟದ ಅವಾಗೆ ತಾಯಿಗೆ ಒಂದು ಪದವಿ ಬತ್ತು. ಮಗ ಹುಟ್ಟಿದ ಬಳಿಕ ತಾಯಿ ಹೆಸರು ಬೆಳೀತು ಅಂತ ಹೇಳ. ನೀವೆಲ್ಲ ಕೇಳಿರಲ್ಲ?
ಹೌದು.
ನಾ ಕೇಳ್ತೀನಿ ತಂಗಿ, ಏನ ಸೂರವನೇ ಬೀರಪ್ಪ ಹಡದ, ಏನ್ ಬೀರಪ್ಪನೇ ಸೂರವ್ ಹಡದ?
ಎಲ್ಲಿ ಬಂತು ನೋಡಿ ಹೊರಗ್. ಹೌದಲ್ಲ?
ಇಲ್ಲ, ನಾನು ಬರೀ ಯಾವತ್ತು ಬಿರುಸಿಗೆ ಬೀಳ್ತದ ಅಂತ ಹೇಳಿ ನೀವು ನನ್ನ ಕರೆಸಿ, ನನ್ಗೆ ಗೊತ್ತದ.
ಹೌದು.
ಇಲ್ಲಿ ಒಂದು ವಿಚಾರ ಮಾಡ್ಬೇಕು ಮಾತ.
ಏನ್ ಮಾಡೋದ್ರಿಪ್ಪ?
ತಂಗಿ, ಹಡದಕ್ಕೆ ತಾಯಿ ಸೂರವ್ವ, ಪಡದಕ್ಕಿ ಮಾಯವ್ವ.
ಅದ. ಹೌದ.
13 ದಿವಸದ ಕಂದ ಅಡವಿ ಆರಣ್ಯಕ್ಕೆ ಬಿಡಬೇಕಾಯ್ತು. ಯಾಕೆ ಬಿಡಬೇಕಾಯ್ತು ಅಂದ್ರ ಅವನ ಹಣಿ ಬರದೊಳಗ ರೇಷ ಬರೆದಿತ್ತು. ಏನಂತ?
ಏನ?
ಕರ್ಮ ತೇರ ಅಚ್ಚಾಯಿತು, ಕಿಸ್ಮತ್ ತೇರ ದಾಶೆ, ನೇ ತೇರ ಸಾಥಾಯ್ತು, ಗರ್ಮೆ ಮುತ್ರ ಕಾಶೆ.
ಹೌದು ಹೌದು. ಹಿಂಗಂದ್ರೆ ಏನ್ರಿಪ್ಪ?
ಯಾವನ ಹಣೆ ಬರೆದ ಪರಮಾತ್ಮ ಬರೆದಿರ್ತಾನಲ್ಲ, ಅದರ ತಕ್ಕಂತೆ ಅದನ್ನ ನಾವು ನಡಿಲೇಬೇಕಾಗ್ತದ, ಅದನ್ನ ಅನುಭವಿಸಲೇಬೇಕಾಗ್ತದ.
ಹೌದು.
ಅದಕ್ಕಾಗಿ ಬ್ರಹ್ಮ ಲಿಪಿ ಇತ್ತು. ಏನಂತ? ತಾಯಿ ಸೂರವ್ವ ಮಗ ಬೀರಪ್ಪ ಹಡಿಬೇಕಾದ್ರ ಸುಮ್ಮ ಹಡದಿಲ್ಲ. 12 ವರ್ಷ ಅನ್ನ ನೀರ ಇಲ್ಲದೆ ಉಪವಾಸ ಮಾಡಿ ಜಪತಪ ಮಾಡಿ ಆ ಸಾಕ್ಷಾತ್ ಶಿವನ ಕಡೆಯಿಂದೇ ಆ ವರ ಪಡ್ಕೊಂಡಿದ್ರು. ಅವನೇ ಮುಂದೆ ಜಗತ್ತಿನೊಳಗೆ ಬೀರಪ್ಪ ಆದ. ಇದು ತಿಳ್ಕೊಬೇಕು ತಂಗಿ.
ಹೌದು.
ಮಗ ಮಗ ಅಂತ ಹೇಳಿ ಅನಬೇಡ. ಅದು ಹೆಂಗ ಗೊತ್ತನ ಒಂದು ಮಾತು ಹೇಳ್ಯಾನ. ಈಗ ನಮಗೂ ಒಂದು ಮಗ ಅದ.
ಹೌದು.
ಬಹುತೇಕ ಇಲ್ಲೊಂದು ವಿಚಾರ ಮಾಡ್ರಿ. ಆ ತಾಯಿಯಲ್ಲಿ ಎರಡು ಗುಣ ಇರ್ತಾವ ಅಂತ ಹೇಳ್ಯಾಳ. ನಿಮ್ಮ ಮಗ ಹೆಂಗಿರ್ತಾನ ಅನ್ನೋ ಒಂದು ಮಾತು ಹೇಳ್ತೀನಿ. ಯವ್ವಾ, ಹೊಲ್ದಾಗ ನಾಯಿ ಸಾಕ್ಯವ್ ನಾಯಿ.
ಹೌದು.
ಕರೆ ಇವತ್ತು ನಾವು ಹಾಡ್ಲಿಕ್ಕೆ ಬಂದೆವು ನಾಗಣಸೂರು ಊರಿಗೆ. ಇವತ್ತು ನಾವು ಹಳಸಿದ್ ಹಾಕ್ಲಿ, ತಂಗುಳ್ದು ಹಾಕ್ಲಿ, ಬಂಗುಳ್ದು ಹಾಕ್ಲಿ, ಅದನ್ನ ಹಳಸಿದ್ದು ಕೊಳಸಿದ್ದು ತಿಂದು ಅದು ನಮ್ಮ ಮನೆ ನಮ್ಮ ಹೊಲ ಕಾವಲು ಮಾಡ್ಲಕತ್ತದ. ಮತ್ತ ಒಂಟ ಮಗ ಅದ ಬೆಳೆದು ದೊಡ್ಡವಾಗ್ಲಿ, ಮುಂದೆ ನಮ್ಮ ಕೈ ಬರ್ಲಿ ಅಂತೇಳಿ ಸಜ್ಜಕ ಹಾಲ ತುಪ್ಪ ಉಣಿಸಿವಿ. ಅದು ಕುಡಿದು ಊರ ತಿರುಗಾಡಕತ್ತದೆ. ನಾಯಿ ಶ್ರೇಷ್ಠ, ನಿನ್ನ ಮಗ ಶ್ರೇಷ್ಠ?
ಶಬಾಷ್ ಗಳಸ, ಏನ್ ಮಾತು ಹೇಳುದು?
ತಂಗಿ ವಿಚಾರ ಮಾಡ ತಂಗಿ, ಮಾತು ಬಿಟ್ಟು ಮಾತಾಡಬೇಡ.
ಅದ.
ಮಗ ಶ್ರೇಷ್ಠ ಅಂತ ಹೇಳಿ ನನಗೂ ಒಂದು ಮಗ ಅದ. ಕರೆ ಅದಕ್ಕೆ ಹಾಲ ತುಪ್ಪ ಉಣಿಸಿ ಸಜ್ಜಕ ಉಣಿಸಿ ಬಿಟ್ಟಿನಿ, ಅದು ಕುಡ್ಕೋತ ಊರ ತಿರ್ಗ್ಯಾಡಕತ್ತದ. ಹಳಸಿದ ತಂಗಳ ತಿಂದ ನಾಯಿ ಹೊಲ್ದಾಗ ಕಾವಲು ಮಾಡ್ಲಕತ್ತ. ಏನು ನಿನ್ನ ಮಗ ಶ್ರೇಷ್ಠ, ಏನ್ ನಾಯಿ ಶ್ರೇಷ್ಠ?
ಮಕ್ಕಳಾಯು
ಮಂಗ್ಯಾಲ ಮಕ್ಕಳ ಇವು.
ಯಾವ ಮಕ್ಕಳತ್ತೀವು?
ಮಂಗ್ಯನ ಮಕ್ಕಳು.
ಎಲ್ಲಿ ವಿಚಾರ ಮಾಡ ತಂಗಿ, ಅದು ಅಲ್ಲ. ಎಲ್ಲಿ ಒಂದು ಮಾತ ಒಂದ್ 5 ನಿಮಿಷ ಮಾತಾಡಂದ್ರೆ ಹಾ ಎಲ್ಲರ ಅಪಕ್ಷ ಇತ್ತ ತಾಯಿ ಬದ್ದಲ್ ಒಂದು ಮಾತು ಮಾತಾಡಿ ಆ ಮುಂದ ಪದ ಹಾಡೋದದ. ನಿಮ್ಮ ಎಲ್ಲರ ಅಪಕ್ಷದಿಂದ ನಮಗ ಯಾಕಂದ್ರೆ ಬೇಡದೊಟ್ಟು ರೊಕ್ಕ ಕೊಟ್ಟು ಕರ್ಸೀರಿ, ನಮಗೇನ ಅಷ್ಟು ಸುಲಭ ಕರ್ಸಿಲ್ಲ. ನಾವು ಬಂದ ಏನರೇ ದಾಂಧಲೆ ಮಾಡಿ ಹೋದೆವು ಅಂದ್ರೆ ನೀವು ಕೊಟ್ಟಿದ ರೊಕ್ಕ ನಮಗೆ ಹೊಟ್ಟಿಗೆ ಹತ್ತಲ್ಲ.
ಹೌದು.
ನೀವು ಬಂದಿರ್ಕ ಒಂದು ಕೆಲಸ ಸಫಲತೆ ಆಗ್ಬೇಕು. ಅದಕ್ಕಾಗಿ ಇರ್ಲಿ ತಂಗಿ ಮಗನ ಪಾಲು ಹಿಡಿದು ಮಾತಾಡ್ಯಾಳ, ತಾಯಿ ಪಾಲ ನನಗೆ ಬಿಟ್ಟಾಳ.
ಅದ.
ಅದಕ್ಕೆ ಹೇಳ್ತಾರ ಮಹಾತ್ಮರು, house is first class room, mother is first teacher ಅಂತ.
ಏನ್ ಹೇಳ್ತಾರ? ಹೌದು ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರೆ ಇಂಗ್ಲಿಷ್ ಕವಿಗಳು ಹೇಳ್ತಾರ, house is first class room, mother is the first teacher ಅಂತ ಹೇಳ್ತಾರ. ಏ ತಂಗಿ, ತಾಯಿನೇ ಮೊದಲನೇ ಗುರು, ಮನಿನೇ ಮೊದಲನೇ ಪಾಠ ಶಾಲೆ. ಜನನಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರ. ಹಂಗ ಮಗನಿಂದ ಪಾಠ ಕಲಿತ ತಾಯಿಯರು ಎಲ್ಲಿ ಧನ್ಯರು ಅಂತೇಳಿ ಅಂದಾರ. ಯಾವ ಶಾಸ್ತ್ರದಾಗ ಅಂದಾರ, ಯಾವ ಪುರಾಣದಾಗ ಅಂದಾರ, ಯಾವ ಲೌಕಿಕದಾಗ ಅಂದಾರ. ಇದು ಒಂದೇ ಮಾತು ನೀ ಬಿಡಿಸ್ಕೊಡ್ಬೇಕು, ನನ್ನ ತಂಗಿ ನನ್ಕ ಹೆಚ್ಚಾಗ್ಯಾಳ ಅಂತೇಳಿ ಇವತ್ತು ನಾ ಸಭದ ಕೈ ಅಂತ ಹೇಳ್ತೀನಿ.
ಹೌದು.
ಆಶೀರ್ವಾದ ಯಾರು ಬರಲ್ಲ, ತಾಯಿ ಆಶೀರ್ವಾದ ಬರ್ತಾರ.
ಈಗ ಹಲವಾರು ಗಾಡಿ ಮೇಲೆ ಬರೀತಾರೆ, ಏನಂತ?
ಏನಂತ?
ತಾಯಿ ಆಶೀರ್ವಾದ ಅಂತೇಳಿ ಬರೀತಾರ. ಮತ್ತ ನಿನ್ನ ಮಗನ ಆಶೀರ್ವಾದ ಅಂತೇಳಿ ಯಾಕೆ ಬರೆಯಲ್ಲ?
ಹೌದು.
ನಿನ್ನ ಮಗನ ಕೆಲಸ ಇಲ್ಲ ಬರೆಯಲ್ಲ, ಕೆಲಸ ಮಾಡೋದಲ್ಲ.
ಗಟರ್ದಂಡಿ.
ಏ ಇಲ್ಲಿ ತಿಳ್ಕೋದದ ಒಂದು ಮಾತು ಹೇಳ್ತೀನಿ, ತಾಯಿನೇ ಮೊದಲನೇ ಗುರು, ಮನೆನೇ ಪಾಠ ಶಾಲೆ ಅಂತಕ್ಕಂಥ ಮಾತ ಒಂದು ಮಾತು ಹೇಳ್ತೀನಿ. ಇದೊಂದು ಮಾತು ಕೇಳ್ಕೊಂಡು ತಾವು ಪುನೀತರಾಗ್ಬೇಕು ಜೀವನದಾಗ. ಯಾಕಂದ್ರ ಈಗಿನ ದಿನಮಾನ ಎಂಥದ್ದು ಬಂದದಂದ್ರ, ಕ್ರತಾಯುಗ ಬಂಗಾರ ವರ್ಣ ಇತ್ತು, ತ್ರೇತಾಯುಗ ಚಾಂದಿ ವರ್ಣ ಇತ್ತು, ದ್ವಾಪರಯುಗ ತಾಮ್ರ ವರ್ಣ ಇತ್ತು, ಇದು ಕಲಿಯುಗ ಕೆಬ್ಬಣ ವರ್ಣ ಇತ್ತು. ಅಪ್ಪ ಯಾರ ವಿಶ್ವಾಸ ಯಾರಿಗಿಲ್ಲ, ಅಪ್ಪನ ವಿಶ್ವಾಸ ಮಗನಿಗಿಲ್ಲ, ಮಗನ ವಿಶ್ವಾಸ ಅಪ್ಪಗಿಲ್ಲ, ಹೆಂಡತಿ ವಿಶ್ವಾಸ ಗಂಡಗಿಲ್ಲ, ಗಂಡನ ವಿಶ್ವಾಸ ಹೆಂಡತಿಗಿಲ್ಲ. ಇದು ಕೆಟ್ಟ ಕಲಿಕಾಲ ಹುಟ್ಟಿ ಬತ್ತು, ಕೆಟ್ಟ ಕಲಿಕಾಲದಾಗಿಂತ ಜನ ಹುಟ್ಟಿ ಬತ್ತು. ಯಾಕೆ ಈ ಮಾತು ಹೇಳ್ತೀನಂದ್ರ ನೋಡ್ರಿ, ಮನ್ಯಾಗ ತಾಯಿ ತಂದೆ ನಮಗ್ ಹಡದು ಜ್ವಾಕಿ ಜತನ ಮಾಡ್ಯಾರ. ಹಡದ ತಾಯಿ ತಂದೆನ ಒಯ್ದು ವೃದ್ಧಾಶ್ರಮಕ್ಕೆ ಬಿಡೋದು, ನಾಯಿನೇ ತಂದು ಮನ್ಯಾಗ ಸಾಕೋದು.
ಹೌದಾ?
ಹೌದು.
ಆ ನಾಯಿಗೆ ಬ್ರೆಡ್, ಬಿಸ್ಕಿಟ, ಹಾಲ, ಆ ಹಣ್ಣು ಹಾಕಿ ನೋಡ್ಕೋದು. ಆ ಹಡದ ತಾಯಿ ತಂದಿನ ಒಯ್ದು ಎಲ್ಲರ ಬಿಡೋದು. ಆ ನಾಯಿ ಹೇಸಿಕ್ ಮಾಡಿದ್ರು ಇವರೇ ಬೆಳೆಯೋದು, ಒಂದಕ್ಕೆ ಮಾಡಿದ್ರು ಇವರೇ ಬೆಳೆಯೋದು, ಎರಡಕ್ಕೆ ಮಾಡಿದ್ರು ಇವರೇ ಬೆಳೆಯೋದು.
ಹೌದು.
ಅಪ್ಪ ಅದೇ ನಾಯಿಗೆ ಹಾಕುವ ಹಾಲ, ಬ್ರೆಡ್, ಬಿಸ್ಕಿಟ ಹಡದ ತಾಯಿ ತಂದೆ ಸಾಯತನ ಹಾಕಿ ನೋಡ್ಕೊಂಡ್ರ ಅವ್ರಮ್ಮ ಆಶೀರ್ವಾದ ಮಾಡಿದ್ರೆ ನಿಮ್ಮ ಏಳು ತಲೆ ಬರ್ತಾನೆ, ನಿಮ್ಮ ಮನೆಗೆ ಬರುವುದಿಲ್ಲ ಅಂತ ಹೇಳ್ತದೆ ಶಾಸ್ತ್ರ.
ಹೌದು ಹೌದ್ರಿಪ್ಪ.
ಅದನ್ನು ಬಿಟ್ಟೇವು ನಾವು, ಹಡದ ತಾಯಿ ತಂದೆನ ಮರ್ತೇವು, ಒಯ್ದು ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದೆವು. ಖರೆ ಹೆಂಗ ಆಗುದದ್ರಿ? ಇಲ್ಲ, ತಿಳ್ಕೋರಿ. ತಾಯಿ ಕಳ್ಳ ಎಂಥದ್ದು ಇರ್ತದ ಒಂದು ಮಾತು ಹೇಳಿ ಬಿಡುವುದದ. ಜಗತ್ತದೊಳಗ ತಾಯಿ ಅಂತ ಕಳ್ಳ ಇನ್ನೊಂದು ಭೂಮಿ ಮ್ಯಾಲ ಯಾರ್ದು ಇಲ್ಲ.
ಹೌದು.
ಹೆಂಡತಿ ಬರ್ತಾಳೆ ಎಲ್ಲಿತನ, ನಿನ್ನಲ್ಲಿ ಶಕ್ತಿ ಇರುತ್ತನ, ನೀ ದುಡಿತನ, ನೀನೇ ಜರ ನೆಲ ಹಿಡಿದೆ ಅಂದ್ರೆ ನಿನಗೆ ಬಿಟ್ಟು ತವ್ರ ಮನೆಗೆ ಹೋಗ್ತಾಳ.
ನಿನ್ಮೇಲೆ ಹೋಗ್ತದಿಲ್ಲ.
ಹೌದು.
ಕರೆ ಹಡದ ತಾಯಿ ಬಿಟ್ಟು ಹೋಗಕ್ಕೆಲ್ಲ. ಅಪ್ಪ ನಿನಗ 9 ತಿಂಗಳ ಹೊತ್ತು ಹೆತ್ತು ಸಾಕಿ ಸಲುವಿ ಈ ತಾಯಿ ನಿನಗ ಭೂಮಿಗೆ ಬಿಡಬೇಕಾದ್ರೆ 1000 ಚೋಳ ಕಡದಷ್ಟು ತ್ರಾಸಾಗ್ಯದ ತಾಯಿ. ಅರೇ ಮಗನಿಗೆ ಏನಾಗ್ಯದ, ಏನು ಬರ್ತದೆ ಇವನಿಗೆ, ಏನು ಬರ್ತದ ತಾಯಿ ತ್ರಾಸ? ಒಂದು ಮಾತು ಹೇಳ್ತೀನಿ, ಜಗತ್ತದೊಳಗೆ ಎಂಥ ಜನ ಅದು ವಿಚಾರ ಮಾಡ್ಬೇಕು ನೀವು.
ಆ ತಾಯಿ ತಂದೆಗೆ ಇಬ್ಬರು ಮಕ್ಕಳು ನಾಗಣಸೂರ್ ಅಂತ ಊರಾಗಿ ಎರಡು ಗಂಡಸು ಮಕ್ಕಳು ಹುಟ್ಟಿದ್ರು. ಅವಾಗ ಮುಂದ ತಾಯಿ ತಂದೆ ಬಡತನ ಸಂಸಾರದಾಗಿ ಕೂಲಿ ನಾಲಿ ಮಾಡಿ ಸಾಲಿ ಕಲಸರು. ಎರಡೂ ಮಕ್ಕಳಿಗೆ ಇಂಜಿನಿಯರ್ ನೌಕರಿ ಬತ್ತು. ಇಂಜಿನಿಯರ್ ನೌಕರಿ ಎಲ್ಲಿ ಬತ್ತು? ಇಂಜಿನಿಯರ್ ನೌಕರಿ ಬಂದ ಕೂಡಲೇ ಅವ್ರಿಗೆ ಎಲ್ಲಿ ಬತ್ತ, ಎಲ್ಲಿ ಹೋಗೋದು ಬತ್ತ ಡ್ಯೂಟಿ ಅಂದ್ರ ಆ ಹೊರಗಿನ ದೇಶಕ್ಕೆ ಅಮೇರಿಕಕ್ಕೆ ಅವ್ರಿಗೆ ಡ್ಯೂಟಿ ಆಯ್ತು. ಅವಾಗ ಹೋಗೋದು ಬಂದಾಗ ತಾಯಿ ತಂದೆಗೆ ಹೇಳಿದ್ರು ಎರಡು ಮಕ್ಕಳು ಏನಂತ, ಅವ ಎಷ್ಟು ದಿನ ನಮ್ಮ ಸಲುವಾಗಿ ನಮ್ಮ ಪ್ರಪಂಚಕ್ಕಾಗಿ ದುಡ್ದಿರಿ, ಇನ್ನು ಮುಂದೆ ದುಡಿಬ್ಯಾಡ್ರಿ, ಮುಪ್ಪ ವಯಸ್ಸಾಗ್ಯದ, ನೀನು ಅಪ್ಪ ಕಲ್ತು ಇನ್ನು ಮುಂದೆ ಕೂತುಂಡ್ರಿ, ನಾವು ಹೋದ ಬಳಕ ನಿಮಗೆ ತಿಂಗಳ ತಿಂಗಳ ಸಂಬಳ ಕಳಿಸ್ತೇವೆ ಅಂತ ಹೇಳಿ, ಆ ಹೋದ ಬಳಕ ಅವಾಗೇನು ಫೋನ್ ಇದ್ದಿದ್ದಿಲ್ಲ, ನಿಮಗೆ ತಿಂಗಳ ತಿಂಗಳ ಟಪಾಲ್ ಹಾಕ್ತೇವೆ ಅಂತ ಹೇಳಿ ಇಬ್ಬರು ಗಂಡಸು ಮಕ್ಕಳು ಹೇಳಿ ವಿಮಾನ ಹತ್ತಿ ಹೊರಗಿನ ದೇಶಕ್ಕೆ ಹೋದರು.
ಏನಂತ?
ಅವಾಗ ತಾಯಿ ತಿಳ್ಕೊಂಡಾಳ, ನಮ್ಮ ಮಕ್ಕಳು ಇವತ್ತು ರೊಕ್ಕ ಕಳಿಸ್ತಾವ, ನಾಳೆ ರೊಕ್ಕ ಕಳಿಸ್ತಾವ, ಇವತ್ತ ಕಳಿಸ್ತಾವ, ನಾಳೆ ಕಳಿಸ್ತಾವ ಅಂತ ಹೇಳಿ ಹಿಂಗ ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, 3 ತಿಂಗಳು ಹೋಯ್ತು, 6 ತಿಂಗಳು ಹೋಯ್ತು, ವರ್ಷ ಹೋಯ್ತು, ಒಂದು ಟಪಾಲಿಲ್ಲ, 1 ರೂಪಾಯಿ ದುಡ್ಡಿಲ್ಲ. ಅವಾಗ ತಾಯಿ ಮಕ್ಕಳು ಚಿಂತೆ ಮಾಡಕತ್ತರು, ನಮ್ಮ ಮಕ್ಕಳು ಹೋದ ಕೂಡಲೇ ಬೇಡ ದುಡ್ಡು ರೊಕ್ಕ ಕೊಟ್ಟು ಕಳಿಸ್ತೀವಿ ಕೂತು ಉಂಡ್ರೆ ಅಂತ ಹೇಳ್ಯಾವ, ಹೋದ ಬಳಕ ಟಪಾಲ್ ಹಾಕ್ತೀವಿ ಅಂದವ, ಟಪಾಲ್ನು ಇಲ್ಲ ರೊಕ್ಕನೂ ಇಲ್ಲ, ಏನಾಯ್ತು ಅಂತೇಳಿ ತಿಳ್ಕೊಂಡು ತಾಯಿ ಆ ಮಕ್ಕಳ ಚಿಂತೆಯಾಗ ವರ್ಷ ಹೋಯ್ತು, 2 ವರ್ಷ ಹೋಯ್ತು, ಕೂಳ ನೀರ ಇಲ್ಲಾರ್ದ ತಾಯಿ ಉಪವಾಸ ಉಪವಾಸ ಮಕ್ಕಳ ಚಿಂತೆಯಾಗ ಬಿದ್ದು ತನ್ನ ಪ್ರಾಣ ಬಿಟ್ಟಳು. ಅವಾಗ ಊರಾಗಿನ ಹಿರಿಯರು ಒಂದು ಟಪಾಲ ಬರೆದು ಹಾಕಿದ್ರು. ಏನಂತ, ಯಪ್ಪ ತಮ್ಮದೇರೆ ನಿಮ್ಮವ್ವ ಸತ್ತಾಳ, ಆ ನಿಮ್ಮವ್ವನ ಮಣ್ಣಿಗೆ ಬರ್ರಿ ಅಂದಾಗ ಈ ಮಗ ಸತ್ತ, ಯಾರ ತಾಯಿ ಸತ್ತ, 3 ದಿವಸದ ಮ್ಯಾಲ ಟಪಾಲ್ ಹೋಗಿ ಮುಟ್ಟತಂತ. ಟಪಾಲ್ ಮುಟ್ಟಿದ ಕೂಡಲೇ ಹಿರಿಮಗ ಬಂದ. ಬರೋದ್ರಾಗ ತಂದೆ ಒಂದೇ ಕೂತು ಪಡಸಾಲ್ಯಾಗ ಅಳ್ತಿತ್ತು, ಹೆಂಡ್ತಿನ ಕಳ್ಕೊಂಡು ಮಕ್ಕಳ ಆ ಕಡೆ ಹೋದು, ಹೆಂಡ್ತಿಯರೇ ಕಳ್ಕೊಂಡು ಕೂತೆ, ನಾ ಒಬ್ಬನೇ ಏನ್ ಮಾಡ್ಲಿ ತಳ್ಳಕತ್ತಿತ್ತು. ಅವಾಗ ಮಗ ಬಂದ, ಮಗ ಬಂದು ಹಿರಿ ಮಗ ಬಂದಿದ್ದು ನೋಡಿ ಹೌಸಾಗಿ ಮಗನ ತೆಕ್ಕಿ ಹಾಕೊಂಡು ಅಳ್ಳಕತ್ತ, ಏ ತಮ್ಮ ನೀವು ಬರ್ಲಾರ ಬಟ್ಟಿ ನಿಮ್ಮ ಚಿಂತ್ಯಾಗ ನಿಮ್ಮ ತಾಯಿ ಪ್ರಾಣ ಬಿಟ್ಟಳಲ್ಲಪ್ಪ ಅಂತೇಳಿ ತೆಕ್ಕಿ ಹಾಕೊಂಡು ಅಳ್ಳಕತ್ತ. ಅತ್ತ ಸಮಾಧಾನ ಮಾಡ್ಕೊಂಡು ಕೇಳ್ದ ಯಾರಿಗೆ, ಮಗನಿಗೆ, ಹಿರಿ ಮಗನಿಗೆ, ಹೇ ಮಗ, ಮತ್ತೆ ನೀವು ಒಬ್ಬನೇ ಬಂದು ತಮ್ಮ ಯಾಕೆ ಬರ್ಲಿಲ್ಲ, ನೀವು ಒಬ್ಬನೇ ಬಂದು ತಮ್ಮ ಯಾಕೆ ಬರ್ಲಿಲ್ಲ? ನೋಡ್ರಿ, ಅವಾಗ ಹಿರಿ ಮಗ ಹೇಳ್ದ, ಏ ಯಪ್ಪ ನಿಮಗೇನು ಬರ್ತದೋ ರೊಕ್ಕದ ಬೆಲೆ ನಿಮಗೇನು ಬರ್ತದ, ಆ ಹೊರಗಿನ ದೇಶಕ್ಕೆ ಹೋಗಿ ಬರಬೇಕಾದ್ರೆ ನಿಮ್ಮ ವಿಮಾನಕ್ಕೆ 1 ಲಕ್ಷ ರೂಪಾಯಿ ಅದಪ್ಪ, ಇಬ್ರು ಬಂದ್ರೆ 2 ಲಕ್ಷ ಬರ್ಲಾಕ, 2 ಲಕ್ಷ ಹೋಗಾಕ 4 ಲಕ್ಷ ಹೋಗ್ತದ ಅಂತೇಳಿ ಇವಾಗ ಅವು ಸತ್ತಾಳ ಅಂತೇಳಿ ನಾ ಬಂದೀನಿ, ನಾಳೆ ನೀ ಸತ್ರ ತಮ್ಮ ಬರ್ತಾನ, ನಾ ಬರುದಿಲ್ಲ.
ನೋಡಿ ಎಂತ ಮಕ್ಕಳು
ಈ ಮಕ್ಕಳು ತಗೊಂಡು ಏನ್ ಮಾಡಿದ್ರು? ಈ ಮಕ್ಕಳು ತಗೊಂಡು
ಅದು ನಿನ್ನೆ ತಿಳ್ಕೊಳ್ಳೋಣ.
ಏನ್ ಮಾಡೋದದ? ತಿಳ್ಕೊಂಡು ಹೋಗುದದ. ಅದಕ್ಕಾಗಿ ಜಗತ್ತದೊಳಗ ತಾಯಿ ಕಳ್ಳ ಬಹಳ ಶ್ರೇಷ್ಠದ. ತಾಯಿ ಅನ್ನಂತ ಪದವಿ ಬಹುತೇಕ ಇನ್ನೂ ಕೆಲವೊಬ್ಬರು ಅರ್ತಿಲ್ಲ. ಅದಕ್ಕೆ ಹೇಳ್ತಾರಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುಗಳಿಲ್ಲ, ಆತ್ಮೀಯ ಬಂಧುಗಳು ತಿಳ್ಕೊಂಡು ಹೋಗೋದದ. ಒಂದು ಮಾತದ ಈ ಸನ್ಯಾಗ ಹೇಳಂಗಿಲ್ಲ. ಆ ತಾಯಿದ ಒಂದು ವಿಷಯ ಕೇಳಿದ್ರೆ ಅಂದ್ರೆ ತಮ್ಮ ಜೀವನ ಪವಿತ್ರ ಆಗ್ಬೇಕು. ತಾಯಿ ಕಳ್ಳ ಎಂಥದಿರ್ತದ ಅನ್ನೋದು ಈ ಕ್ಯಾಲಿ ಮುಗಿಯೋದ ಹೇಳಿದಾಗ ಅದೊಂದು ಮಾತು ಹೇಳಿ ಸರಚೂರಿ ಕಲಾವಿದ ಪಾಳೆ ಕೊಡ್ತಾ ಇದ್ದೀನಿ. ನಮ್ಮ ತಂಗಿ ಮಗನ ಪಾಲ ಎಲ್ಲಿ ಒಯ್ದು ಎಲ್ಲಿ ಬೆಳೆಸ್ತಾಳೋ ಏನೋ, ಅದಕ್ಕೆ ಕುಡಿದು ಕಟ್ಟದ ಮನಗಿಸ್ತಾಳೋ, ಯಾರೇನು ಮಾಡ್ತಾಳೆ, ನಾಗಣಸೂರು ಊರ ಮಾಡ್ತಾಳ, ಅದು ನಂದೇನು ಅಭ್ಯಂತರ ಇಲ್ಲ. ಅದಕ್ಕಾಗಿ ಒಂದು ಪದ್ಯ ಯಾವ್ದಂತ ಕೇಳಿದ್ರೆ, ಹತ್ತವತಾರ ತಾಳಿದಿ ದೇವಿ ಆದಿಶಕ್ತಿ ಆದಿಮಾಯಿ, ಆ ನಾಗಣಸೂರೂರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ ಅಂತಕ್ಕಂಥದ್ದು ಎರಡು ನುಡಿ ಪದ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವು. ತಾವೆಲ್ಲರೂ ಭಕ್ತಿ ಪೂರ್ವಕವಾಗಿ ಆಲಿಸ್ಬೇಕಂತೇಳಿ ತಮ್ಮ.